ಎಲ್ಲ ಸ್ನೇಹಿತರಿಗೂ ನಮ್ಮ ಚಾನೆಲ್ಗೆ ಆದರದ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅತಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಅತಿಥಿ ಶಿಕ್ಷಕರ ಅಳಲು ಜೀವನವೇ ಬೋಳು, ಕೇಳುವರಿಲ್ಲ ಇವರ ಗೋಳು.
ವೇತನವನ್ನು ಸಹ ನೋಡಬಹುದು. ಪ್ರಾಥಮಿಕ ಶಾಲೆ ವಿಶ್ವವಿದ್ಯಾಲಯಗಳವರೆಗೂ ಅತಿಥಿ ಶಿಕ್ಷಕರುಗಳೇ ಅನಿವಾರ್ಯ. ಶಿಕ್ಷಣ ಕ್ಷೇತ್ರ ಬೇರು ಸಡಿಲ ಅಂತ ಹೇಳ್ಬೋದು. ರಾಜ್ಯದ ಬಂದಿಖಾನೆಗಳಲ್ಲಿ ಖೈದಿಗೆ ಪ್ರತಿದಿನ ಸಿಗುವ ಕೂಲಿ ರೂಪಾಯಿ ಐನೂರ ಇಪ್ಪತ್ತು. ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಾರ್ಮಿಕರಿಗೆ ದಿನಗೂಲಿ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಸಿಗುತ್ತೆ. ಆದರೆ ಪ್ರಾಥಮಿಕ ಶಾಲೆಯ ಅತಿಥಿ ಶಿಕ್ಷಕರ ಒಂದು ಸಂಬಳ ಲೆಕ್ಕ ಹಾಕಿದರೆ ದಿನಕ್ಕೆ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಇರುತ್ತೆ. ಅಪರಾಧಿಗಳ ಕೂಲಿ ಹೆಚ್ಚಳ ಮಾಡುವ ಸರ್ಕಾರವು ನಾಡು ಕಟ್ಟುವ ಶಿಕ್ಷಕರನ್ನು ಗೀಳಾಗಿ ಕಾಣುತ್ತಿದೆ. ಖೈದಿಗಳಿಗಿಂತ ಕಡಿಮೆ ಸಂಬಳ ನಮ್ಮದು ಎಂಬ ಬೇಸರ ಅತಿಥಿ ಶಿಕ್ಷಕರದ್ದು. ಆದರೆ ಇವರ ಗೋಳು ಕೇಳುವರ್ಯಾರು? ಅತಿಥಿ ಶಿಕ್ಷಕ ಬೋಧಕ ಎನ್ನುವುದು ಅರೆ ಉದ್ಯೋಗದ ಜ್ವಲಂತ ನಿದರ್ಶನ. B A, D Ed, B Ed, M A, M S C ಅಂತಹ ವಿದ್ಯಾರ್ಹತೆ, ನೆಟ್, ಕೆಸೆಟ್ ಮುಂತಾದ ಅರ್ಹತಾ ಪರೀಕ್ಷೆಗಳಲ್ಲಿ ತೇರ್ಗಡೆಯಾದರೂ ದಿನಗೂಲಿಗಿಂತ ಕಡಿಮೆ ಸಂಬಳ ಪಡೆಯುತ್ತೇವೆ. ಖಾಯಂ ಶಿಕ್ಷಕರ ವೇತನದ ಅರ್ಧ ಕೊಟ್ಟರೂ ಗೌರವದಿಂದ ಬದುಕುತ್ತೇವೆ ಎಂಬುದು ಅವರ ಅಪೇಕ್ಷೆ. ಅತ್ತ ಮಕ್ಕಳ ಕೈಯಾಗ ಹತ್ತು ಪೈಸೆ ಕೊಡುವಷ್ಟು ಶಕ್ತಿ ಇಲ್ಲಾರಿ. ನಮಗೆ ಭವಿಷ್ಯ ಇಲ್ಲ, ಭವಿಷ್ಯದ ಪ್ರಜೆಗಳನ್ನು ಹೆಂಗೆ ತಯಾರು ಮಾಡ ಮಾಡ ಮಾಡದರಿ ಎಂಬ ನೋವು ಅತಿಥಿ ಶಿಕ್ಷಕರಾದ ಅಶೋಕ್ ಮತ್ತು ಗಿರಿಜಾ ದಂಪತಿಗಳನ್ನು ಕಾಡುತ್ತಿದೆ. ರಾಜ್ಯಗಳಲ್ಲಿ ಪ್ರಾಥಮಿಕ ಶಾಲೆಗಳಿಂದ ವಿಶ್ವವಿದ್ಯಾಲಯಗಳವರೆಗೆ ಎಲ್ಲವೂ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರನ್ನೇ ಅವಲಂಬಿಸಿವೆ. ಕಳೆದ ಎರಡು ದಶಕಗಳಲ್ಲಿ ಶೈಕ್ಷಣಿಕ ಸುಧಾರಣೆಗೆ ಸರ್ಕಾರಗಳು ಅನುದಾನ ನೀರಿನಂತೆ ಹರಿಸಿವೆ, ಹತ್ತಾರು ಯೋಜನೆ ಜಾರಿಗೊಳಿಸಿವೆ. ಆದರೆ ತುರ್ತಾಗಿ ಅಗತ್ಯವಿರುವ ಶಿಕ್ಷಕರನ್ನೇ ನೇಮಿಸಿಲ್ಲ. ಇದರಿಂದ ಇಡೀ ಶಿಕ್ಷಣ ವ್ಯವಸ್ಥೆಯ ಬೇರುಗಳೇ ಸಡಿಲಗೊಂಡಿವೆ, ಹಂತ ಹಂತವಾಗಿ ದುರ್ಬಲಗೊಳ್ಳುತ್ತಿವೆ.
ಈ ವರ್ಷ ರಾಜ್ಯದ ಪ್ರಾಥಮಿಕ ಶಾಲೆಗಳಲ್ಲಿ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತ್ಮೂರು ಶಿಕ್ಷಕರು ಮತ್ತು ಪ್ರೌಢಶಾಲೆಗಳಲ್ಲಿ ಎಂಟು ಸಾವಿರದ ಒಂಬೈನೂರ ಐವತ್ನಾಲ್ಕು ವಿಷಯ ಶಿಕ್ಷಕರ ಕೊರತೆ ಇದೆ. ಇದನ್ನು ನೀಗಿಸಲು ಪ್ರಾಥಮಿಕ ಶಾಲೆಗಳಿಗೆ ಮೂವತ್ತ್ನಾಲ್ಕು ಸಾವಿರದ ಆರುನೂರು ಅತಿಥಿ ಶಿಕ್ಷಕರು ಮತ್ತು ಪ್ರೌಢಶಾಲೆಗಳಿಗೆ ಹತ್ತು ಸಾವಿರ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಡೆದಿದೆ. ಇದು ಕಾಲೇಜು, ವಿಶ್ವವಿದ್ಯಾಲಯವರೆಗೂ ಸಹ ವಿಸ್ತರಿಸಿದೆ. ಹಾಗಾದರೆ ಅತಿಥಿ ಶಿಕ್ಷಕರ, ಉಪನ್ಯಾಸಕರ ಸಂಬಳವೆಷ್ಟು? ಮುಖ್ಯವಾಗಿ ಮೊದಲನೇದಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ಸಂಬಳ ಹತ್ತು ಸಾವಿರ ರೂಪಾಯಿಗಳಿರುತ್ತದೆ. ಎರಡನೇದಾಗಿ ಪ್ರೌಢಶಾಲಾ ಶಿಕ್ಷಕರ ಒಂದು ಸಂಬಳ ಹತ್ತು ಸಾವಿರದ ಐನೂರು ರೂಪಾಯಿಗಳು ಅಷ್ಟೇ. ಮೂರನೇದಾಗಿ ಪಿ ಯು ಸಿ ಉಪನ್ಯಾಸಕರ ಒಂದು ಸಂಬಳ ಹನ್ನೆರಡು ಸಾವಿರ ಮಾತ್ರ. ಪದವಿ ಉಪನ್ಯಾಸಕರ ಒಂದು ಸಂಬಳ ಮೂವತ್ತೈದು ಸಾವಿರಗಳು ಮಾತ್ರ. ಹಾಗೂ ವಸತಿ ಶಾಲೆಗಳ ಅತಿಥಿ ಶಿಕ್ಷಕರ ಒಂದು ಸಂಬಳ ಹದಿನಾರು ಸಾವಿರದ ಐನೂರು ರೂಪಾಯಿಗಳು. ಹಾಗೆ ವಸತಿ ಶಾಲೆಗಳ ಹೊರಗುತ್ತಿಗೆ ಶಿಕ್ಷಕರ ಒಂದು ಸಂಬಳ ಎಂಟು ಸಾವಿರದ ಆರುನೂರು ರೂಪಾಯಿಗಳು. ಆದರೆ ಈ ರೀತಿ ದಿನಗೂಲಿ, ಕಡಿಮೆ ದಿನಗೂಲಿಯಲ್ಲಿ ಕೆಲಸವನ್ನು ಮಾಡುವಂತಹ ಈ ಶಿಕ್ಷಕರಿಗೆ ಯಾವುದೇ ರೀತಿ ಬೆಲೆ ಇಲ್ಲದಂತಾಗಿದೆ. ಆದರೆ ಒಬ್ಬ ಖೈದಿ ಪಡೆಯುವಂತಹ ದಿನಗೂಲಿಯೂ ಸಹ ಒಬ್ಬ ಶಿಕ್ಷಕನಿಗೆ ಇಲ್ಲ ಎಂಬ ಒಂದು ಗೋಳು ಇವರ ಕೇಳುವವರು ಯಾರು? ಸರ್ಕಾರಕ್ಕೆ ಕಿವಿಗಳೇ ಕೇಳುತ್ತಿಲ್ಲ ಎಂದು ಹೇಳಬಹುದು. ಆದರೆ ಕೆಲವರ ನೋವನ್ನು ನಾವು ಹೇಳಿಕೊಳ್ಳಬಹುದು. ಆದರೆ ಸರ್ಕಾರ ನಮ್ಮನ್ನು ಪಾಠ ಕಲಿಸುವ ಯಂತ್ರದಂತೆ ಕಾಣುತ್ತಿದೆ ಹೊರತು ಶಿಕ್ಷಕ ಎಂದು ಪರಿಗಣಿಸುತ್ತಿಲ್ಲ. ಖಾಯಂ ಶಿಕ್ಷಕರಷ್ಟೇ ಪ್ರಾಮಾಣಿಕ ಕೆಲಸ ನಾವು ಮಾಡುತ್ತೇವೆ, ಆದರೆ ವೇತನ ಕಡಿಮೆ. ಹಲವರಿಗೆ ನಲವತ್ತು ವರ್ಷವಾದರೂ ಮದುವೆಯಾಗಿಲ್ಲ. ಚಿಲ್ಲರೆ ವೇತನಕ್ಕೆ ದುಡಿಯುವವರಿಗೆ ಯಾರು ಹೆಣ್ಣು ಕೊಡುತ್ತಾರೆ? ನಮ್ಮ ಆತ್ಮಗೌರವ ಕಾಪಾಡಲು ಸರ್ಕಾರ ಮನಸ್ಸು ಮಾಡಬೇಕು. ಅತಿಥಿ ಶಿಕ್ಷಕರೆಂದರೆ ಶಾಲೆಗಳಿಗೆ ಒಂದು ರೀತಿಯಲ್ಲಿ ಬೆನ್ನುಮೂಳೆ ಇದ್ದ ಹಾಗೆ. ಭಾರತ ದೇಶದ ಬೆನ್ನೆಲುಬು ರೈತನಾದರೆ ಶಿಕ್ಷಣ ಇಲಾಖೆಯ ಶಾಲೆಗಳ ಒಂದು ಬೆನ್ನೆಲುಬು ಒಬ್ಬ ಅತಿಥಿ, ಹಲವಾರು ಅತಿಥಿ ಶಿಕ್ಷಕರಾಗಿದ್ದಾರೆ.
ಹೀಗೆ ಕಡಿಮೆ ವೇತನದಲ್ಲಿ ದುಡಿಸಿಕೊಂಡು ಅವರ ಜೀವನ ಇಲ್ಲಿ ಆ ಕಡೆನೂ ಒಂದು ಭಾಗದಲ್ಲಿ ಬದುಕಲಿಕ್ಕೂ ಆಗಲ್ಲ, ಒಂದು ಭಾಗದಲ್ಲಿ ಸಾಯಲಿಕ್ಕೂ ಆಗುವುದಿಲ್ಲ. ಇಂತಹ ಒಂದು ಜೀವನ ಅತ್ಯಂತ ಕಠಿಣಕರವಾಗಿರುತ್ತದೆ. ಇದಕ್ಕೆ ಸರ್ಕಾರವು ಏನಾದರೂ ಒಂದು ದಾರಿಯನ್ನು ತೋರಿಸಬೇಕು ಎಂಬ ಉದ್ದೇಶ, ಒಂದು ಪ್ರಾರ್ಥನೆ ಇದಾಗಿರುತ್ತದೆ. ಈ ನಮ್ಮ ಚಾನಲನ್ನು ಹೊಸಬರಾಗಿದ್ದರೆ ಅಥವಾ ಹೊಸ ಸ್ನೇಹಿತರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರ ದುಃಖ ಒಂದೇ ಎಂದು ಭಾವಿಸುತ್ತೇವೆ. ಎಲ್ಲರೂ ಸಹ ಒಂದೇ ಮನೆಯ ಸದಸ್ಯರಂತೆ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಸಹ ಇರಬೇಕು. ಆದರೆ ಒಂದು ಕಣ್ಣಲ್ಲಿ ಬೆಣ್ಣೆ, ಒಂದು ಕಣ್ಣಲ್ಲಿ ಸುಣ್ಣವನ್ನು ಮಾಡಬಾರದು. ಇಬ್ಬರಿಗೂ ಸಹ ನಾವು ಒಂದೇ ರೀತಿಯಲ್ಲಿ ನೋಡಬೇಕು ಎಂಬುದೇ ನಮ್ಮ ಒಂದು ಉದ್ದೇಶ ಅಥವಾ ಆಶಯ ಅಂತ ಹೇಳ್ಬೋದು. ಎಲ್ಲರಿಗೂ ಧನ್ಯವಾದಗಳು. All the best.